Hello guys, welcome back to my YouTube channel. ನಾನಿವತ್ತು ತುಮಕೂರು ಟು ಬ್ಯಾಂಗ್ಳೂರ್ ಜರ್ನಿ ಮಾಡ್ತಾಯಿದ್ದೀನಿ ನಮ್ಮ ಅತ್ತೆ ಮನೆಗೆ. I mean, ನಾನು ಮುಂಚೆ ವ್ಲಾಗಲ್ಲೇ ಹೇಳಿದ್ದೆ ನನ್ನ ನಾದಿನಿದು ಎಂಗೇಜ್ಮೆಂಟ್ ಇದೆ ಅಂತ. ಸೊ ನಾನಿವಾಗ ಹೊರಟಿದ್ದೀನಿ. ನನ್ನ ತಮ್ಮ ನನ್ನನ್ನು ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡೋದಕ್ಕೆ ಅಂತ ಬರ್ತಾಯಿದ್ದಾನೆ. ಆ್ಯಂಡ್ ತುಂಬ ಅಂದರೆ ತುಂಬ ಟಯರ್ಡ್ ಆಯಿತು. ಬಿಸಿಲಿರೋ ಕಾರಣ ನನ್ನ ಮಗಳು ಮಲ್ಕೊಂಬಿಟ್ಲು. ಇನ್ನು ಸ್ವಲ್ಪ ದೂರ ಇದೆ, ಸ್ವಲ್ಪ ದೂರ ಇದೆ ಅಂತ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಹೇಗೋ ಕರ್ಕೊಂಡು ಬಂದಿದ್ದೆ. ಸ್ಟಿಲ್ ಅವಳು ಮಲ್ಕೊಂಬಿಟ್ಲು. ಆಮೇಲೆ ಎದ್ದು ಸ್ವಲ್ಪ ಹೊತ್ತು ಆಟ ಆಡಿ ನಾವು ಬ್ಯಾಂಗ್ಳೂರಿಗೆ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ನಾನು ಬೇರೆ ಏನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಮಾತುಕತೆಯಲ್ಲಿ ಮುಳುಗಿ. ಆ್ಯಂಡ್ ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಸೊ ಅಲ್ಲಿಂದ ನಾವು ಮೆಹಂದಿ ಹಾಕ್ಸ್ಕೊಳ್ಳೋಣ ಅಂತ ಹೊರಗಡೆ ಹೋಗಿ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದೀವಿ. ಹೇಗಿದೆ ನೀವೇ ನೋಡಿ ಹೇಳಿ.
Okay, next time will it be? So no. Last time when I went there, which I showed Aziz, yeah. So probably I'll check with him for that only, and then I'll give a call before going.
Chair दे देला के।
And it will be reimbursed next, sorry, the leave encashment will happen next month.
ದೂರ ಇಟ್ಕೋಬೇಕು.
ಬೇಡ ಅಂತ ನಂಗೆ.
नहीं,
कब है तो आर्यन से जाकर लगाना।
नहीं, रास्ता में।
हाँ।
बस ठीक है, तो वैसे नोट बना देगा।
मेहंदी।
कैसे नहीं, बीच में बैठा है होता।
ಎಲ್ಲ ಏನೂ ಇಲ್ಲ.
ಬಿಡು, ಹೋಯ್ದಂತಾನೆ ಒಳ್ಳೇದ್ ಬಿಡು, ಹೋಗ್ಲಿ, ಚೆನ್ನಾಗಿರ್ಲಿ ಬಿಡು ಅಂದ್ ಅದೇಂಗ್ ಚೆನ್ನಾಗಿರಕ್ ಬಿಡಕ್ಕಾಗತ್ತೆ? ಅದ್ ಹೆಂಗೆ ಬಿಡಕ್ಕಾಗತ್ತೆ?
Rate our mehendis. And ನಾವು ಮೆಹಂದಿ ಥರ ಫೋಟೋಶೂಟ್ ಮಾಡ್ಕೊಳ್ಳೋಷ್ಟರಲ್ಲಿ ಕೆಲಸಗಳನ್ನೆಲ್ಲ ಮುಗಿಸಿ ನಮ್ಮ ಅವ್ವ ಬಂದಿದ್ದರು. ಅವರನ್ನು ನೋಡಿ ಮಾತಾಡ್ಸಿನೇ ಸುಮಾರು 7 ತಿಂಗಳು ತನಕ ಟೈಮ್ ಆಗೋಗಿತ್ತು. ಆಫ್ಟರ್ ಲಾಂಗ್ ಟೈಮ್ ನಾವೆಲ್ಲ ಅವರನ್ನು ಮೀಟ್ ಮಾಡಿದ್ದು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. I mean, ನಿಮಗೆ 3 ಡೇಸ್ದು ನಾನು ಏನು ತೋರಿಸ್ತಿದ್ದೀನಿ ಅದು ಬಂದು ಮಂಗಳವಾರ, ಬುಧವಾರ, ಗುರುವಾರದ್ದು. ಸೊ ಇದು ಗುರುವಾರದಲ್ಲಿ ವ್ಲಾಗ್ ಆಗಿರುತ್ತೆ. ಅಂದರೆ 10th April ನನ್ನ ನಾದಿನಿ ಎಂಗೇಜ್ಮೆಂಟ್ ಡೇ. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ಎಲ್ಲದಕ್ಕೂ ರೆಡಿ ಮಾಡಿಕೊಂಡು ಅವರಿಗೆ ಶಾಸ್ತ್ರವನ್ನು ಮಾಡಿ ಎಲ್ಲದನ್ನು ಮಾಡ್ತಾಯಿದ್ದೀವಿ.
ಕೊಡು, ಪರ್ಸಲ್ ಹಾಕಣ. ಅಯ್ಯ. ಅಲ್ಲ, ಈ ಬ್ಯಾಗ್ನ ಕೊಡ್ತೀನಿ ಅವ್ರ ಕೈಗೆ. ನಂದು ಸೇರಿಸಿ.
ಅದನ್ನ ಕೊಡಿ ಹಂಗಾರೆ.
ಅವಳು ಆಟ ಆಡ್ಕೊಂಡು ಎಲ್ಲಾರು ಕಳ್ದಾಕ್ರೆ.
ಅವಳೆಲ್ಲೂ ಹೋಗಲ್ಲ.
ಈ ಬ್ಯಾಗ್ನೇ ನೇತಾಕಬೇಕು ಅವಳು.
ಅಕ್ಕ, ಅಲ್ಲಿ ಸೀರೆ ಸೀರೆ ಕೆಳಗೆ.
ಹಿಂಗ್ ಹಿಂಗ್ ಮಾಡಿ ವಿಡಿಯೋ ಯಾರಾದ್ರೂ.
ಇನ್ಯಾರಿದ್ದಾರೆ ಇನ್ನಿಬ್ರು?
ಬೇಬಿ ಇದ್ದಾಳೆ.
ಹ್ಞೂ.
ಮಾಡ್ತೈತಾ?
ಹೋಗ್ ಬರ. ಅಮ್ಮ, ಹಿಂದೆ ಹೋಗು, ಸೈಡ್ ಹೋಗು.
ಏನು ಮಗಳೇ?
ತುಂಬಾ ಎಕ್ಸೈಟೆಡ್ ಆಗಿದ್ದಂಥ ವೆಡ್ಡಿಂಗ್ ಇದು ನಮಗೆ. ಸೊ ಫಸ್ಟ್ ಸ್ಟೆಪ್ ಹೇಗಾಗುತ್ತೆ, ಹೇಗೆ ಎಕ್ಸಿಕ್ಯೂಟ್ ಆಗುತ್ತೆ ಅನ್ನೋ ಯೋಚನೆಯಲ್ಲೇ ಇದ್ವಿ ಎಲ್ಲರೂ.
ನಾ ಹಾಕ್ತೀನಿ ನಾನೇ. ಫೋನ್ಪೇ ಈಗೆಲ್ಲ ಫೋನ್ಪೇ.
ಪಾಪ ನಮ್ಮ ಹುಡುಗನ ಹತ್ರ.
ಕಾರ್ಕಿ ಅಲ್ಲಿ ಇದಿರ್ತೈತೆ ಅಲ್ಲಿ.
ನಾವು ಹೊರಡೋ ಟೈಮ್ ಆಗ್ತಾ ಇದೆ. ಆ್ಯಂಡ್ ಅಷ್ಟರಲ್ಲಿ ಇರೋ ದೊಡ್ಡವರಿಗೆಲ್ಲ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಿದ್ದಾಳೆ ನನ್ನ ನಾದಿನಿ. ಆ್ಯಂಡ್ ನೀವು ಕೂಡ ಎಲ್ಲರೂ ಅವಳಿಗೆ ಒಳ್ಳೆಯದಾಗಲಿ. ಇಲ್ಲಿಂದ ಅವಳ ಜೀವನ, ಅಂದರೆ ಬ್ಯಾಚುಲರ್ ಲೈಫ್ ಎಂಡ್ ಆಗ್ತಿದೆ ಆ್ಯಕ್ಚುಲಿ, ಇನ್ಫ್ಯಾಕ್ಟ್. ಸೊ ನೀವು ಎಲ್ಲರೂ ಅವರಿಗೆ ವಿಶ್ ಮಾಡಿ, ಮುಂದಿನ ಜೀವನ ಅವ್ರದ್ದು ಸುಗಮವಾಗಿ ನಡೀಲಿ ಅಂತ ಒಂದು ಬೆಸ್ಟ್ ವಿಶಸ್ನ ಕನ್ವೆ ಮಾಡಿ. And she deserve it. ನೋಡಿ ನೋಡಿ, ನನ್ನ ಯಜಮಾನನ ಹತ್ರನೂ ಆಶೀರ್ವಾದ ತಗೊಳ್ತಿದ್ದಾರೆ ಅಣ್ಣ ತಂಗಿ.
ಕತ್ತೆ ಫುಲ್ ಬಗ್ಬಿಟ್ಟಲ್ಲವ.
ನಮ್ಮ ಅವ್ವನ ನೋಡಿ, ನಮ್ಮ ಅವ್ವನ.
ನೀವು ಓಡಾಟ.
ಈಗಲೇ ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ.
ಅದೇನಂತ ಗೊತ್ತಿಲ್ಲ, ಇದು ಒಂದು ಪ್ರೊಸೀಜರ್ ಶುರು ಆಯಿತು ಅಂತಂದರೆ ಎಲ್ಲ ತಾಯಿಗೂ ಅನಿಸೋದು, ತಂದೆಗೂ ಅನಿಸೋದು, ಇಷ್ಟು ವರ್ಷ ನನ್ನ ಮಗಳು ನನ್ನ ಜೊತೆಲಿದ್ಲು, ನನ್ನ ಮಗ ನನ್ನ ಜೊತೆಲಿದ್ದ, ಇನ್ನು ಮುಂದೆ ಅಷ್ಟು ಕ್ಲೋಸಾಗಿ ನಾವು ಜೊತೆಲಿರೋದಕ್ಕಾಗೋದಿಲ್ಲ ಅನ್ನೋದು ಒಂದು ಇದ್ದೇ ಇರುತ್ತೆ. ಸೊ ಅದೇ ಫೀಲ್ ನಮ್ಮ ಅತ್ತೆ ಕೂಡ ಪಡ್ತಾಯಿದ್ರು. ಸೊ ನನ್ನ ಹಸ್ಬೆಂಡ್ ಸಮಾಧಾನ ಮಾಡಿ ಅಳ್ತಾ ನಾವು ಅವ್ರನ್ನ ಕಳಿಸ್ಕೊಡ್ಬಾರ್ದು, ಖುಷಿಯಿಂದ ಕಳಿಸ್ಕೊಡ್ಬೇಕು. ಆ್ಯಂಡ್ ಇದು ಎಂಗೇಜ್ಮೆಂಟ್, ಇನ್ನೂ 6 ಮಂತ್ಸ್ ಟೈಮ್ ಇದೆ ವೆಡ್ಡಿಂಗಿಗೆ. ಸೊ ಹ್ಯಾಪಿಯಾಗಿ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಬಟ್ ಅಷ್ಟರಲ್ಲಿ ತಲೆಬಿಸಿ ಶುರು ಆಯಿತು. ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಸ್ಟಿಲ್ 45 ಮಿನಿಟ್ಸ್ ಡಿಲೇ ಆಗಿ ಆದರೂ ನಾವು ರೀಚ್ ಆದ್ವಿ. ನಿಮಗೆ ಈ ಜಾಗವನ್ನು ಎಂಡಿಂಗಲ್ಲಿ ನಾನು ಫುಲ್ ಕ್ಲಿಪ್ ಹಾಕ್ತೀನಿ. ನಿಮಗೆ ಈ ಜಾಗದ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ, ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ದೇವಪ್ರಯಾಗ್ ಅಂತ ಈ ಪ್ಲೇಸ್ ಬಂದು, ಇದು ನಿಯರ್ ಕೆಂಗೇರಿ ಇರೋವಂಥದ್ದು ಅಷ್ಟೇ. ಅಷ್ಟೇ ಕ್ಲೂ ನಾನು ನಿಮಗೆ ಕೊಡೋದು. ಸೊ ಯಾ, ನೋಡಿ ಜಾಗ ಹೇಗಿದೆ. ಆಲ್ ಕ್ರೆಡಿಟ್ಸ್ ಗೋಸ್ ಟು ನಮ್ಮ ತಮ್ಮ. ಅವ್ರದ್ದು ಇದೆಲ್ಲ ಪ್ಲ್ಯಾನಿಂಗ್ ಆ್ಯಂಡ್ ಎಲ್ರಿಗೂ ಸರ್ಪ್ರೈಸ್ ಆಗಿರಬೇಕು ಅಂತ ಹೇಳಿ ಅವರೊಬ್ಬರೇ ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ಮಾಡಿರುವಂಥದ್ದು. ಸೊ ನಮ್ಮ ಹುಡುಗಿ ಭಯದಲ್ಲಿ ವೆಯ್ಟ್ ಮಾಡ್ತಾ ಇದ್ದಿದ್ದ ಟೈಮ್ ಬಂದೇ ಬಿಡ್ತು. ಅಂದರೆ ನನ್ನ ಮೈದ್ನನ ಎಂಟ್ರಿ ತಗೊಳ್ತಾ ಇದ್ದಾರೆ. ಇವ್ರು ಇಲ್ಲಿ ಭಯ ಭಯದಲ್ಲಿ ನಿಂತಿದ್ದಾರೆ welcome ಮಾಡೋದಕ್ಕೆ. ಸೊ ಮುಂದೆ ನೋಡಿ ಏನೇನಾಗುತ್ತೆ ಅಂತ, ಆ್ಯಂಡ್ ಅವ್ರ ಜೋಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅವರು ರೀಚ್ ಆಗಿದ್ದಾದಮೇಲೆ ನಮ್ಮ ಹುಡುಗಿ welcome ಮಾಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಏನು ಪ್ರೊಸೀಜರ್ಸ್ ಇದೆ, ಆರತಿ ಮಾಡಿ ಒಳಗಡೆ ಕರ್ಕೊಳ್ಬೇಕು ಅನ್ನೋ ಶಾಸ್ತ್ರ ಎಲ್ಲ ನಡೀತಾ ಇದೆ. ನಾನು ನನ್ನ ನಾದಿನಿ ಜೊತೆ ಇದ್ದೆ. ಯಾರಾದರೂ ಒಬ್ಬರು ಧೈರ್ಯ ಕೊಡೋರು ಬೇಕು ಅಂತ, ಹಾಗಂತ ಅಲ್ಲ, ಬಟ್ ನಾನು ನನ್ನ ನಾದಿನಿ ಕ್ಲೋಸ್ ಇರೋದ್ರಿಂದ ನಾವಿಬ್ಬರು ಜೊತೇಲಿದ್ವಿ, ವೆಯ್ಟ್ ಮಾಡ್ತಿದ್ವಿ welcome ಮಾಡೋದಕ್ಕೆ. ಸೊ ಇನ್ನೇನು ಅವ್ರು ಒಳಗಡೆ ಬಂದೇ ಬಿಡ್ತಾರೆ ಅನ್ನೋ ಅಷ್ಟರಲ್ಲಿ ಇವ್ರಿಗೆ ತುಂಬ ಭಯ ಆಗ್ತಿತ್ತು. ಹೇಳ್ತಾ ಇದ್ದೆ, ಈ ಪ್ರೊಸೀಜರ್ಸ್ಗೆ ಇಷ್ಟು ನೀನು ಹೆದ್ರುಕೊಂಡ್ರೆ ಹೇಗಮ್ಮ ಅಂತ. ಅಷ್ಟರಲ್ಲಿ ಅವ್ರ ಎಂಟ್ರಿ ಶುರು ಆಯಿತು. ಇವರು ಸ್ವಲ್ಪ ಸ್ಮೈಲ್ ಮಾಡೋದಕ್ಕೆ ಶುರು ಮಾಡಿದ್ರು. ನೋಡಿ, ವೆಡ್ಡಿಂಗ್ ಬೆಲ್ಸ್ ಅಂತ ಏನು ಹೇಳ್ತಾರೆ, ಅದು ಎಂಗೇಜ್ಮೆಂಟ್ ಬೆಲ್ಸ್ ಎಲ್ಲ ನಮಗೆ ಶುರು ಆಗಿಬಿಟ್ಟಿದೆ. So most awaited moment. ಮುಂದೆ ನೀವೇ ನೋಡ್ತಾ ಬನ್ನಿ, ಅವ್ರ ಜೋಡಿ ಹೇಗೆ ಅನಿಸುತ್ತೆ, ಹೇಗಿದ್ದಾರೆ ಅನ್ನೋದನ್ನು ಕಮೆಂಟ್ ಮಾಡಿ, ಅದನ್ನು ಮರಿಬೇಡಿ. ನೆಕ್ಸ್ಟು ಒಂದು ಸರ್ಪ್ರೈಸ್ ಇಬ್ಬರಿಗೂ ಕೂಡ ರೆಡಿ ಇದೆ. ಅವರಿಬ್ಬರು not prepared ಇದಕ್ಕೆ. ಸೊ ಬನ್ನಿ.
ನಮ್ಮ ಹುಡುಗಿಗೆ ಬಂದು ಸ್ವಲ್ಪನೂ ಫೋಟೋ ಕ್ರೇಜ್ ಇಲ್ಲ, ಜಸ್ಟ್ ನೋಡ್ತಾರೆ ಅಷ್ಟೇ. ಬಟ್ ಅವ್ರದ್ದೇ ಫೋಟೋ ಶೂಟ್ ಅಂತ ಬಂದಾಗ ಫೋಟೋಗ್ರಾಫರ್ಗೂ ನನಗೂ ದೊಡ್ಡ ಟಾಸ್ಕ್ ಆಗಿತ್ತು. ಸೊ ಅದನ್ನೆಲ್ಲ ಫಿನಿಶ್ ಮಾಡಿಕೊಂಡು ಶಾಸ್ತ್ರಕ್ಕೆ ಬಂದ್ವಿ. ಶಾಸ್ತ್ರ ಎಲ್ಲ ಶುರುವಾಯಿತು.
ಅತ್ತಮ್ಮ, ಅತ್ತಮ್ಮ, ಇವರು ನಮ್ಮ ಅತ್ತೆ, ಹುಡುಗಿ ತಾಯಿ ನಾದ್ನಿಮ್ಮ.
ಅವ್ರ ಮುಖದಲ್ಲೇ ಗೊತ್ತಾಗ್ತಿರ್ಬೋದು ಎಷ್ಟು ಖುಷಿಯಾಗಿದ್ದಾರೆ ಅಂತ ಅವರಿಬ್ಬರು. Most awaited function ನನ್ನ ಗಂಡನ ಕಡೆ ಫ್ಯಾಮಿಲಿಯಲ್ಲಿದ್ದು. So we are so happy. Bless them please. ಇದು ಈ ಜಾಗ ಬಂದು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ಇದ್ರ ಬಗ್ಗೆ ನಿಮಗೇನಾದರೂ ಜಾಗ ಯಾವುದು, ಎಲ್ಲಿದೆ, ಹೇಗೆ ಅನ್ನೋದೆಲ್ಲ ಏನಾದರೂ ಡೀಟೇಲ್ಸ್ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮಗೆ ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಅಣ್ಣ.
Thank you.
ಹಾಂ, ಓಕೆ ಅಣ್ಣ. ಅವ್ರಿಗೆ ಏನು ಹೇಳ್ಬೇಕು ಈಗ? ಮೇಡಮ್ ಅವರಿಗೆ ರಿಯಲ್ ಫ್ಲವರ್ಸ್ ಇಲ್ಲ ಅಂತ ಹೇಳ್ಬೇಕಾ? ಓಕೆ, ಸರಿ ಅಣ್ಣ.
ಇದಾಗಿತ್ತು ನನ್ನ ನಾದಿನಿಯ engagement day. So thanks for watching. Subscribe ಮಾಡ್ಕೊಳ್ಳಿ.